ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಪಾಪುಗೆ ಫೋಟೋಶೂಟ್ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಹೇಳ್ತಾ ಇದ್ದೆ ನಿಮಗೆ ಫೋಟೋಶೂಟ್ ಮಾಡಿಸ್ಬೇಕು ಪಾಪುಗೆ ಅಂತ, ಮಾಡ್ಸೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ವೀಕ್ ಹಾಗೆ ಗುಂಡ ತಕ್ ಏನದು ಬೋರ್ಡ ಮಾಡಿಸ್ಬೇಕು, ಗುಂಡೊಡಿಸ್ಬೇಕು. ಸೊ ಅದಕ್ಕೆ ಈ ವೀಕು ಫೋಟೋಶೂಟ್ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಕ್ ಇಷ್ಟರೊಳಗೆ ಫುಲ್ ಬೋಡಿ ಆಗಿರ್ತಾನೆ. ಓಯ್
ಹಾಯ್ ಅನ್ನು, ಹಾಯ್.
ಹಾಯ್, ಟಾಟಾ ಟಾಟಾ.
ಟಾಟಾ ಟಾಟಾ.
ಸೊ ಇದೇನು ಬಟ್ಟೆ ಎಲ್ಲ ಅವಳದು ಫೋಟೋಶೂಟ್ಗೆ ಅವರೇ ಎಲ್ಲದನ್ನು ಕೊಡ್ತಾರೆ. ನಾನು ಎಲ್ಲದನ್ನು ನಿಮಗೆ ಡೀಟೇಲ್ಸ್ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಯಾರ ಹತ್ರ ಮಾಡಿಸ್ತಾ ಇದ್ದೀನಿ, ಹೇಗೆ ಪ್ಯಾಕೇಜ್ ಎಲ್ಲ ಹೇಗಿರುತ್ತೆ ಏನು ಅಂತ ಎಲ್ಲ. ಇವಾಗ ಹೋಗೋದು ಯಾವ ಥೀಮ್ಸ್ ಎಲ್ಲ ಯಾವ ಥರ ಮಾಡಿಸ್ತೀವಿ ಎಲ್ಲದೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲೇ ನಮ್ಮ ಶಿವಮೊಗ್ಗದಲ್ಲೇ ಬೇಬಿ ಪ್ರಾಪ್ಸ್ ಅಂತ ಇದೆ, ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ನಮಗೇನು ಫ್ಯಾಮಿಲಿ ಶೂಟ್ ಏನಿಲ್ಲ. ನಾನಿವಾಗ ಹೋಗ್ತಾ ಐಬ್ರೋ ಬೇರೆ ಮಾಡಿಸ್ಬೇಕು. ನಿನ್ನೆ ಹೋಗಿದ್ವಿ, ಶಾಪ್ ಕ್ಲೋಸ್ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಹೋಗ್ತಾ ಮಾಡಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ, ಸಿಕ್ಕಿದ್ರೆ. ಬನ್ನಿ ಹೋಗೋಣ.
ಇಲ್ಲ ಇಲ್ಲ.
ಮಗ.
ಚೂ.
ಇದು ಅವಳಿಗೆ ಇದು ಹುಡ್ಡೀಸು ಮೊನ್ನೆ ತಗೊಂಡಿದ್ದು ವಿಶಾಲ್ ಮಾರ್ಟಲ್ಲಿ. ಇವತ್ತು ತುಂಬ ಮಳೆ, ಬೆಳಗ್ಗೆಯಿಂದ ಮಳೆ ಬರ್ತಾನೆ ಇದೆ, ಬೆಳಗ್ಗೆ ಮಧ್ಯರಾತ್ರಿಯಿಂದ. ಅದಕ್ಕೆ ಇದನ್ನು ಬೆಚ್ಚಗೆ ಹಾಕಿದ್ದೀವಿ. ನೋಡು ಮಗ, ಇಲ್ಲಿ ಹಾಯ್ ಮಾಡು. ಟಾಟಾ ಟಾಟಾ ಟಾಟಾ.
ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ರಿ ಫೋಟೋ ಶೂಟ್ದು ವ್ಲಾಗೇ ಹಾಕಿಲ್ಲ ನೀವು ಅಂತ. ಸೊ ಏನೋ ನಾನು ವ್ಲಾಗ್ ಮಾಡ್ಕೊಂಡಿರಲಿಲ್ಲ ಅಲ್ಲಿ, ಯಾಕೆಂದರೆ ಅವಳನ್ನ ಆ ಸ್ಪಾಟಲ್ಲಿ ಒಂದು ಸ್ಪಾಟಲ್ಲಿ ಕೂರ್ಸೋದೇ ಒಂದು ದೊಡ್ಡ ಕಷ್ಟ ಆಗಿತ್ತು, ಅವಳು ನಗಾಡ್ಸೋದೇ ಒಂದು ದೊಡ್ಡ ಕಷ್ಟ ಆಗಿತ್ತು. ಹಾಗೂ ಒಂದು ಎರಡೇ ಎರಡು ಮೂರು ಫೋಟೋಗೆ ನಗಾಡಿದಾಳೆ ಅಷ್ಟೇ ಅವಳು. ಸೊ ಅಲ್ಲಿ ಇನ್ನೊಂದು ನ್ಯೂ ಬಾರ್ನ್ ಬೇಬಿ ಶೂಟು ಆಗ್ತಾಯಿತ್ತು, ಅದಕ್ಕೆ ನಾನು ಜಾಸ್ತಿ ಏನೋ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಅವಳಿಗೆ ಒಂದು ನಾಲ್ಕು ಥೀಮಲ್ಲಿ ಮಾಡಿ ಮಾಡಿಸಿದ್ದೆ. ಅವರು ಫೋಟೋಸ್ ಕೊಡೋಕ್ಕೆ ತುಂಬಾ ಲೇಟ್ ಮಾಡಿದ್ರು, ಒನ್ ಮಂತ್ ಮಾಡಿದ್ರು. ಅದಕ್ಕೆ ನಾನು ವ್ಲಾಗ್ನ ಹಾಕೋಕ್ಕಾಗಿರಲಿಲ್ಲ ಅಷ್ಟೇ. ಸೊ ನಿನ್ನೆ ಅವ್ರ ಹತ್ರ ಹೇಳಿ ಮತ್ತೆ ಹೇಳಿ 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 ಫೈನಲಿ ಕೊಟ್ಟರು ಅವರು. ಸೊ ಕೆಲವೊಂದು ಫೋಟೋಸ್ನ ಇಲ್ಲಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಸೊ ಇದು ಕೌ ಬಾಯ್ ಥೀಮಲ್ಲಿ ಮಾಡಿಸಿದ್ದು, ಒಂದು ಬಾಯ್ ಥೀಮ್ ಥರ ಇರಲಿ, ಇದು ಬಾಯ್ ಗರ್ಲ್ ಎರಡಕ್ಕೂ ಮಾಡ್ತಾರೆ. ಸೊ ಇದು ಒಂಥರ ನಮ್ಮಿಬ್ಬರಿಗೂ ತುಂಬ ಇಷ್ಟ ಆಯಿತು. ಹ್ಯಾರಿ ಪಾಟರ್ ಥೀಮಲ್ಲೂ ಕೂಡ ಮಾಡಿಸ್ಬೋದು, ನಾವು ಈ ಥರ ಮಾಡಿಸಿದ್ವಿ.
ಈ ಥರ ಆಯಿತು. ಆವಾಗ ಸ್ವಲ್ಪ ನಿಂತ್ಕೊಳ್ತಾ ಇದ್ಲು, ಅಂದರೆ ಒಂಚೂರು ಸಪೋರ್ಟ್ ಇಟ್ಕೊಂಡು ನಿಲ್ಲೋವಳು, ಅಂದರೆ ಕೈ ಹಿಂದೆ ಏನಾದ್ರು ಸಪೋರ್ಟ್ ಇದ್ದರೆ ನಿಲ್ಲೋವಳು. ಇದು ನೆಕ್ಸ್ಟ್ ಥೀಮು ಒಂದು ಈ ಥರ ಕುಕ್ಕಿಂಗ್ ಥೀಮ್ ಮಾಡಿಸೋಣ ಅಂತ ನಂಗೆ ಇಷ್ಟ ಆಯಿತು, ಅದಕ್ಕೆ ಅದೊಂದು ಥೀಮ್ ಮಾಡಿಸ್ದೆ. ಬಟ್ ಅವಳು ಅದನ್ನು ತುಂಬ ಅದರಲ್ಲಿ ಆಟಾಡ್ತಿದ್ಲು, ಎಲ್ಲ ಚೆಲ್ತಾ ಇದ್ಲು. ಅದು ಅವ್ರು ಎಷ್ಟು ಚೆನ್ನಾಗಿ ಜೋಡಿಸಿದ್ದನ್ನು ಎಲ್ಲ ಬಿಸಾಕ್ತಾಯಿದ್ಲು. ಸೊ ಇದೊಂದು ಫ್ಲಾಪ್ ಆಯಿತು. ಇದು ಹಾರ್ಟ್ ಥೀಮ್ ಅಂತ, ಇದರಲ್ಲಿ ಒಂಚೂರು ಚೆನ್ನಾಗಿ ಬಂದಿದೆ ಒಂದು ಸ್ವಲ್ಪ ಫೋಟೋಸು. ಸೊ ನನಗೆ ಇದೊಂದು ಎರಡು ಮೂರು ಫೋಟೋಸ್ ಇಷ್ಟ ಆಗಿದೆ, ದೊಡ್ಡದು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಸೊ ನಾವೇನು ಫೋಟೋ ತೆಗೆಸ್ಕೋಬೇಕು ಅಂತ ಹೋಗಿರಲಿಲ್ಲ, ಯಾಕೆಂದರೆ ನಾನೇನು ಚೆನ್ನಾಗಿ ರೆಡಿಯಾಗಿರಲಿಲ್ಲ. ಬಟ್ ಸ್ಟಿಲ್ ಒಂದು ಫೋಟೋ ಇರಲಿ ಅಂತ ತೆಗೆಸ್ಕೊಂಡ್ವಿ ಅಷ್ಟೇ. ಆಮೇಲೆ ಇದು ಗ್ರೀನ್ ಥೀಮ್ ಅಂತ ಏನೋ ಮಾಡಿಕೊಟ್ರು ಪಾಂಡದ್ದು. ಸೊ ಫೋಟೋಶೂಟ್ಗೆ ಟೆನ್ ತೌಸಂಡ್ ರುಪೀಸ್ ಆಯಿತು. ತರ್ಟಿ ಫೈವ್ ಪಿಕ್ಸು ಎಡಿಟ್ ಮಾಡಿ ಕೊಡ್ತಾರೆ. ಮತ್ತು ಫೋರ್ ಥೀಮ್ಸಲ್ಲಿ ನಿಮಗೆ ನೀವು ಕೇಳಿದ ಥರನೇ ಫೋಟೋಶೂಟ್ ಮಾಡಿಸ್ಕೊಡ್ತಾರೆ. ಅದ್ರ ಡೀಟೇಲ್ ಬೇಕು ಅಂದರೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಓಕೆನಾ?
ಬಿಡಕ್ ಬಿಡು ಒಂದು. ಹಾಂ ಬಿಡ.
ಅತ್ತ ಅತ್ತ ಅಲ್ಲೋಡು, ಅತ್ತ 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 ಅಲ್ಲೋಡು, ಎಷ್ಟು ಜೋರು ಹೊಡಿತಾಳೆ ನೋಡಲ್ಲಿ. ಅತ್ತ
ಏಯ್.
ಅಲ್ಲೋಡು, ಎಷ್ಟು ಸುಳ್ಳಾಗ್ತದ ನೋಡ.
ಹಾ, ಬಂತು ಹತ್ರ. ಎರಡಾಯ್ತು.
ಸೊ ಬನ್ನಿ ಇವಾಗ ಪ್ರೆಸೆಂಟ್ ವ್ಲಾಗಿಗೆ ಬರೋಣ. ಈಗ ಇಲ್ಲಿ ಅಮ್ಮ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ. ಸೊ ಅಮ್ಮ ಯಾವಾಗಲೂ ಜಾಸ್ತಿ ಬೆಳ್ಳುಳ್ಳಿ ತೊಗೊಂಬಂದ್ಬಿಡ್ತಾರೆ, ಜವಾರಿ ಬೆಳ್ಳುಳ್ಳಿ ಒಂದು ಅರ್ಧ ಕೆ ಜಿ ತೊಗೊಂಬಂದು ಈ ರೀತಿ ಬಿಡಿಸಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ, ಆಮೇಲೆ ಈಸಿ ಮಾಡೋಕ್ಕೆ ಅಂತ. ನಾನು ಹೋಗ್ಬಿಟ್ರೆ ಏನು ಮಾಡ್ತೀನಿ, ಬಿಡಿಸೇ ಇಟ್ಟಿರ್ತಾರಲ್ಲ ಅದನ್ನೇ ತೊಗೊಂಬಂದ್ಬಿಡ್ತೀನಿ, ಆ ಥರ ಮಾಡ್ತೀನಿ. ಸ್ವಲ್ಪ ಒಂದು ಹತ್ತು ರೂಪಾಯಿ ಜಾಸ್ತಿ ಏನೋ ಹೇಳ್ತಾರೆ, ಬಟ್ ಅದನ್ನೇ ತೊಗೊಂಬಂದ್ಬಿಡ್ತೀನಿ. ಇಲ್ಲಿ ಏನಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಂದರೆ, ನಮ್ಮಮ್ಮ ಕಾಶಿ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಕಾಶಿ ಮತ್ತು ಅಯೋಧ್ಯೆ, ರಾಮ ಮಂದಿರ ಅದೆಲ್ಲ ನೋಡ್ಕೊಂಬರೋಕ್ಕೆ ಹೋಗ್ತಿದ್ದಾರೆ. ಸೊ ನಮ್ಮಮ್ಮ ವರ್ಷಕ್ಕೆ ಒಂದ್ಸಲಿ ಹೋಗೇ ಹೋಗ್ತಾರೆ ಕಾಶಿಗೆ ಟ್ರಿಪ್ ಅಂತ. ಈ ವರ್ಷವೂ ಈ ಸತಿ ರಾಮ ಮಂದಿರಕ್ಕೆ ಆಗಿದೆ ಅಲ್ಲ, ನೋಡ್ಕೊಂಬರ್ತೀವಿ ಅಂತ ಹೋಗ್ತಿದ್ದಾರೆ. ಅದಕ್ಕೇ ಟ್ರೈನಲ್ಲಿ ಎಲ್ಲ ಅವರೊಂದು ಫೋರ್ಟಿ ಮೆಂಬರ್ಸ್ ಗ್ರೂಪ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಟ್ರೈನಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ಏನಾದ್ರು ಸ್ನ್ಯಾಕ್ಸ್ ಬೇಕಲ್ವ, ಅದಕ್ಕೆ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಅವಲಕ್ಕಿ ಮಾಡ್ಕೊತಿದ್ದಾರೆ, ಪೇಪರ್ ಅವಲಕ್ಕಿ ಮಾಡ್ಕೋತಾರಲ್ಲ ಅದನ್ನು ಮಾಡ್ಕೋತಿದ್ದಾರೆ. ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಈ ಕಡೆ ಬೆಳ್ಳುಳ್ಳಿನೂ ಜಜ್ಜಿ ಇಟ್ಕೊಂಡಿದ್ದೀವಿ. ಇದು ಸ್ವಲ್ಪ ಈ ಥರ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಅವಲಕ್ಕಿಗೆ ಸ್ವಲ್ಪ ಬೆಳ್ಳುಳ್ಳಿನೇ ಮುಂದಿರಬೇಕು, ಬೆಳ್ಳುಳ್ಳಿ ಮತ್ತು ಇದು ಒಣ ಕೊಬ್ಬರಿ, ಇದೆಷ್ಟು ಇದೆರಡೇ ಮೇನು.
ಇಲ್ಲಿ ಬೆಳ್ಳುಳ್ಳಿನ ಹುರ್ಕೋತಿದ್ದಾರೆ. ನಾನು ತೋರಿಸಿದ್ನಲ್ಲ ಆ ಕಾಳುಗಳನ್ನೆಲ್ಲ ಹುರ್ಕೊಂಡ್ರು ಫಸ್ಟು, ಹಾಗೆ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ ಅಷ್ಟೇ. ಸೊ ಆಮೇಲೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗಬೇಕು. ಸೊ ನಾನು ಅವಲಕ್ಕಿಗಿಂತ ಜಾಸ್ತಿ ಇದನ್ನು ತಿಂತೀನಿ, ಆರಿಸ್ಕೊಂಡು ಆರಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ ಮತ್ತು ಅಲ್ಲ ಸಾರಿ ಇದು ಇದು ಮತ್ತು ಬೆಳ್ಳುಳ್ಳಿ, ಇದೆರಡನ್ನು ತಿನ್ನೋಕ್ಕೋಸ್ಕರ ನಾನು ಅವಲಕ್ಕಿ ತಿನ್ನೋದು. ಚೆನ್ನಾಗಿ ಹುರ್ಕೋಬೇಕೆಲ್ಲದನ್ನು. ಎಷ್ಟು ದಿನ ಇಟ್ಕೊಂಡ್ರೂ ಏನಾಗಲ್ಲ, ಆರಾಮಾಗಿ ನೀವು ಒಂದು ಎರಡು ತಿಂಗಳು ಇಟ್ಕೊಂಡು ತಿನ್ಬೋದು. ಸೊ ಈ ಥರ ಎಲ್ಲ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಹುರ್ಕೊಂಡು ಇವಾಗ ಅದಕ್ಕೆ ಅವಲಕ್ಕಿ ಹಾಕಿ ಕಲಿಸ್ತಾರೆ. ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಅದನ್ನು ಕಲಸೋದು ಒಂದು ಚುಚೂರೆ ಚುಚೂರೆ ಹಾಕ್ಕೊಂಡು. ಸೊ ನೋಡಿ ಈ ಥರ ಫಸ್ಟಿಗೆ ಅಮ್ಮ ಇಲ್ಲಿ ಒಂಚೂರು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕಿ ಇಟ್ಕೊಂಡಿದ್ರು, ಅರಿಶಿನ ಉಪ್ಪು ಹಾಕಿ ಅದನ್ನು ಕಲಿಸ್ಬೇಕು. ಅದನ್ನು ಕಲಸಿ ಆದಮೇಲೆ ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಇದನ್ನು ನಾವೇನು ಹುರ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಚಳಿಗಾಲಕ್ಕೆ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಇದೇ ಥರದ್ರಲ್ಲೇ ನಿಮಗೆ ಅವಲಕ್ಕಿ ಬೇಡ ಅಂದರೆ ಮಂಡಕ್ಕಿ ಮಾಡ್ಕೋಬೋದು. ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಮುಗೀತು, ಚೆನ್ನಾಗಿ ಹುರ್ಕೊಂಡ್ರೆ ಹಾಗೇ ಹೋಗುತ್ತೆ. ಸೊ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ತುಂಬ ಮನೇಲಿ ಅಮ್ಮಂದರು ಇದ್ದರೆ ಮಾಡಿಕೊಟ್ಬಿಡ್ತಾರೆ ಈ ಥರ ಸ್ನ್ಯಾಕ್ಸ್ ಟೈಮ್ಸ್. ನಾವು ಚಿಕ್ಕವರಿದ್ದಾಗ ತುಂಬ ತಿಂದಿರ್ತೀವಿ ಅಲ್ವಾ. ಸೊ ಹಾಗೇ ಚಪಾತಿ ಜೊತೆ ಏನಾದರೂ ಚಟ್ನಿ ಪುಡಿ ತೊಗೊಂಡು ಹೋಗೋಣ ಅಂತ ಇಲ್ಲಿ ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡ್ಕೋತೀವಿ. ನಾವು ಕುರಿಶಣಿ ಅಂತೀವಿ, ಸೊ ಕೆಲವರು ಹುಚ್ಚೆಳ್ಳು ಅಂತ ಹೇಳ್ತಾರೆ. ಸೊ ಅದಕ್ಕೆ ಎರಡೂ ಹೇಳಿದ್ದೀನಿ. ಅದನ್ನು ಹುರ್ಕೊಂಡು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಇಷ್ಟು ಐಟಮ್ಸ್ ಬೇಕಾಗತ್ತೆ ಆಯಿತಾ. ಬೆಳ್ಳುಳ್ಳಿ, ಬೆಲ್ಲ, ಮತ್ತು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ನಿಂಬೆಹಣ್ಣು, ಥೋ ಸಾರಿ ನಿಂಬೆಹಣ್ಣಲ್ಲ ಹುಣಸೆಹಣ್ಣು. ಸೊ ನಿಂಬೆಹಣ್ಣು ಗಾತ್ರದಲ್ಲಿ ಒಂದು ಏನು ನಿಂಬೆಹಣ್ಣು ಸಾರಿ ಹುಣಸೆಹಣ್ಣು ಆಯಿತಾ. ಅದು ಒಂದೊಂದ್ಸತಿ ಹೇಳೋಕ್ಕೆ ಬರಲ್ಲ ನನಗೆ. ಸೊ ಅದಷ್ಟನ್ನು ಹಾಕಿಬಿಟ್ಟು ರುಬ್ಕೊಳ್ಳೋದಷ್ಟೇ, ಸಿಕ್ಕಾಪಟ್ಟೆ ಈಸಿ ಇದನ್ನು. ಈಗ ಸ್ವಲ್ಪ ಮೊಸರು ಇಲ್ಲ ತುಪ್ಪ ಹಾಕ್ಕೊಂಡು ಚಪಾತಿ ರೊಟ್ಟಿ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ದೀಪ ಆಫೀಸಿಂದ ಊಟಕ್ಕೆ ಬಂದಿದ್ದ ಟೈಮಲ್ಲಿ ಸೊ ನಮ್ಮನೆ ಹತ್ರನೇ ನನ್ನ ಸಬ್ಸ್ಕ್ರೈಬರ್ ಮಗುದು ನಾಮಕರಣ ಇತ್ತು, ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಾಯಿತು ನಾಮಕರಣ. ನನಗೆ ಕೆಲವೊಂದು ಸಬ್ಸ್ಕ್ರೈಬರ್ಸ್ ತುಂಬ ಹಾರ್ಟ್ಲಿ ಕ್ಲೋಸ್ ಆಗಿರ್ತಾರೆ. ಸೊ ಅವರು ಕೂಡ ನನ್ನ ಹತ್ರ ಎಲ್ಲ ಶೇರ್ ಮಾಡ್ಕೋತಾರೆ, ಎಲ್ಲ ಮಾತಾಡ್ತಾರೆ. ಸೊ ತುಂಬ ಜನ ಇದ್ದಾರೆ ಆ ಥರ, ತುಂಬ ಅಂದರೆ ತುಂಬ ಜನ ನನ್ನ ಕಾಂಟ್ಯಾಕ್ಟ್ಸಲ್ಲಿದ್ದಾರೆ. ಸೊ ಆ ಥರ ಕನೆಕ್ಟ್ ಆಗಿದ್ರಲ್ಲಿ ಇವರೊಬ್ಬರು. ಸೊ ಈ ಥರ ನನಗೆ ನಿಯರ್ ಬೈ ಇದ್ದಾಗ ಫಂಕ್ಷನಿಗೆ ಇನ್ವೈಟ್ ಮಾಡಿದ್ರೆ ಖಂಡಿತ ಹೋಗಿ ಬರ್ತೀನಿ. ಆ ಥರ ತುಂಬ ಜನ ಇನ್ವೈಟ್ ಮಾಡಿದ್ರು. ಮೊನ್ನೆ ಮೈಸೂರಲ್ಲೂ ಒಂದಿತ್ತು, ಬಟ್ ನಾನು ಇಲ್ಲಿ ಮೈಸೂರಿಂದ ಹೋಗೋಕ್ಕಾಗಲ್ಲ ಅಂತ ಹೋಗಲಿಲ್ಲ ಅಷ್ಟೇ. ಬಟ್ ನನಗೆ ಸಬ್ಸ್ಕ್ರೈಬರ್ಸ್ ಯಾರೇ ಇನ್ವೈಟ್ ಮಾಡಿದ್ರು ನಾನು ಹೋಗಿ ಬರ್ತೀನಿ. ವೀಕ್ ಡೇಸ್ ಇದ್ರೂ ಮಧ್ಯಾಹ್ನ ಲೇಟ್ ಆದರೂ ಪರವಾಗಿಲ್ಲ, ಹೋಗಿ ಬರ್ತೀನಿ. ಸೊ ಅದೇ ಥರ ಒಂದು ಹೋಗಿ ಪಾಪುಗೆ ಮೈಯೆಲ್ಲ ಹಾಕ್ಬಿಟ್ಟು ಬಂದ್ವಿ. ಚೆನ್ನಾಗಾಯಿತು. ಆರ್ವಿಕಾ ಅಂತ ಹೆಸರಿಟ್ಟಿದ್ರು. ಬನ್ನಿ ಈಗ ಪಾಪುಗೆ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ. ಒಂದು ಸ್ಪೂನ್ ಅಕ್ಕಿ, ಒಂದು ಸ್ಪೂನ್ ಬೇಳೆ, ಒಂದು ಸ್ಪೂನು ಹೆಸರುಬೇಳೆ, ಮೂರೂ ಹಾಕ್ಕೊಂಡಿದ್ದೀನಿ. ಸೊ ನಾನು ಯೂಶ್ವಲಿ ಆರೆಂಜ್ ಕಲರ್ ಬೇಳೆನೇ ಯೂಸ್ ಮಾಡೋದು. ನಿಮ್ಮ ಹತ್ರ ಇಲ್ಲ ಅಂದರೆ ನಾರ್ಮಲ್ ಬೇಳೆನ ಯೂಸ್ ಮಾಡಿ, ಓಕೆನಾ. ಆಮೇಲೆ ಇಲ್ಲಿ ಒಗ್ಗರಣೆಗೆ ಅಂದರೆ ಅದ್ರ ಜೊತೆಗೆ ಏನೇನೆಲ್ಲ ಸೇರಿಸ್ತಾ ಇದ್ದೀನಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಒಂದು ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಆಯಿತಾ. ಇದ್ರ ಬದಲು ನೀವು ಬೇರೆನೂ ತೊಗೋಬೋದು, ಇದೇ ಅಂತಲ್ಲ, ನಿಮ್ಗೆ ಇಷ್ಟ ಬಂದಿದ್ದ ತರಕಾರಿಗಳನ್ನ ತೊಗೊಳ್ಳಿ.
ಹಾ, ತಲೆ ತಿಂದ.
ಸೊ ಪಾಲಕ್ ಸೊಪ್ಪು ಹಾಕಿದ್ರೆ ಒಳ್ಳೆಯದು, ಆಯಿತಾ, ಟೇಸ್ಟು ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದ್ರ ಬದಲು ತುಪ್ಪನ ನೀವು ಆ್ಯಡ್ ಮಾಡ್ಕೊಳ್ಳಿ. ಪಾಪು ನಮ್ಮ ಪಾಪು ಚೂರು ತುಪ್ಪ ಇಷ್ಟಪಡಲ್ಲ, ಯಾವುದಕ್ಕಾದ್ರೂ ಒಂಚೂರು ತುಪ್ಪ ಹಾಕಿದ್ರು ಅದು ಕಂಪ್ಲೀಟಾಗಿ ಅವಳು ಮುಟ್ಟೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಅವ್ರ ಅಪ್ಪನ ಥರ ಅವಳಿಗೆ ಇಷ್ಟ ಆಗಲ್ಲ ಅನಿಸುತ್ತೆ ತುಪ್ಪ. ಸೊ ನಾನು ತುಪ್ಪ ಹಾಕ್ತಾಯಿಲ್ಲ, ಸ್ವಲ್ಪ ಇಲ್ಲಿ ಎಣ್ಣೆನೇ ಹಾಕ್ಬಿಟ್ಟು ಸ್ವಲ್ಪ ಹಾಕಿ ಅಷ್ಟೇ. ಚೂರು ಈರುಳ್ಳಿನ ಫ್ರೈ ಮಾಡ್ಕೊತಿದ್ದೀನಿ ಜೀರಿಗೆ ಹಾಕಿ. ಆಮೇಲೆ ಅದನ್ನು ಮೂರನ್ನ ತೊಳೆದು ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಏನೇನೆಲ್ಲ ತರಕಾರಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳಿ. ನಾನು ಹೇಳ್ದಂಗೆ ಇದನ್ನೇ ಅಂತ ಅಲ್ಲ, ಸೊ ನೀವು ಪಾಲಕ್ ಸೊಪ್ಪು ಬದಲು ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಸಬ್ಬಸಿಗೆ ಹಾಕ್ಕೋಬೋದು, ಟೊಮ್ಯಾಟೊ, ಈರುಳ್ಳಿ, ಕ್ಯಾರೆಟ್ ಬದಲು ನೀವು ಹೂಕೋಸು ಹಾಕ್ಕೋಬೋದು, ಎಲೆಕೋಸು ಹಾಕ್ಕೋಬೋದು, ಯಾವುದಾದ್ರೂ ಒಂದು ಮೂರು ತರಕಾರಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸಾಲ್ಟ್ ಕೂಡ ಹಾಕ್ತಾಯಿದ್ದೀನಿ ನಾನು ಒಂಚೂರು. ಸಾಲ್ಟ್ ಇದ್ದೇ ನಿಜವಾಗ್ಲೂ ಚೆನ್ನಾಗೇ ಇರಲ್ಲ ತಿನ್ನೋಕ್ಕೆ, ಚೂರು ಹಾಕಿ ಏನಾಗಲ್ಲ. ಸೊ ಸ್ವಲ್ಪ ಅಷ್ಟೇ ಅಷ್ಟು ಹಾಕಿದ್ರೆ ಒಂದು ಲೋಟ ನೀರು ಹಾಕಿ ವಿಷಲ್ ಹೊಡೆಸಿ. ಇದು ನೋಡೋಕೆ ನಿಮಗೆ ಸ್ವಲ್ಪ ಮಾಡ್ತಿದ್ದೀನಿ ಅನ್ಸ್ಬೋದು, ಬಟ್ ತುಂಬ ಆಗುತ್ತೆ. ಟೂ ಟೈಮ್ಸ್ ತಿನ್ನಿಸ್ಬೋದು ನೀವು ಮಕ್ಳಿಗೆ, ಅಷ್ಟಾಗುತ್ತೆ. ಸೊ ನೋಡಿ, ಒಂದೊಂದು ಸ್ಪೂನ್ ಹಾಕಿದ್ದಕ್ಕೆ ಎಷ್ಟೊಂದಾಗಿದೆ. ಬೇಕಾದ್ರೆ ಇನ್ನೂ ಕಮ್ಮಿನೇ ಹಾಕ್ಕೊಳ್ಳಿ ನೀವು. ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ನಾನು ತುಂಬ ಸ್ಮ್ಯಾಶ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅವಳು ಇವಾಗ ಎಲ್ಲ ಸ್ಟ ಇದು ಟೆಕ್ಸ್ಚರ್ ಇರೋದು ತಿಂತಾಳೆ. ಅವಳಿಗೆ ಜಾಸ್ತಿ ನಾನು ಇವಾಗ ಮಿದ್ದಿ ಕೊಡಲ್ಲ, ಅದೇ ಅಭ್ಯಾಸ ಆಗಿಬಿಡುತ್ತೆ. ಸೊ ಈ ಥರ ಒಂದು ಸ್ವಲ್ಪ ತೆರಿ ತೆರಿ ಇರಬೇಕು, ಆರಾಮಾಗಿ ತಿಂತಾರೆ. ಸೊ ಹಂಗೇನಾದರೂ ಒಂಚೂರು ತಿನ್ಬೇಕಾದ್ರೆ ಎಲ್ಲ ಮಕ್ಕಳು ಸಹಜವಾಗಿ ಅವರಿಗೆ ಇಲ್ಲಿ ಸಿಕ್ಕಾಕೊಂಡಂಗೆ ಆಗುತ್ತೆ ಗಂಟಲಲ್ಲಿ. ಸೊ ಅವಾಗ ಸ್ವಲ್ಪ ನೀರು ಕುಡಿಸಿ, ಏನಾಗಲ್ಲ, ಆಯಿತಾ. ಆಮೇಲೆ ನಾನು, ದೀಪು ಮತ್ತು ಪಾಪು ಮೂರೇ ಜನ ಎಕ್ಸಿಬಿಷನಿಗೆ ಹೋಗ್ತಾಯಿದ್ದೀವಿ. ತುಂಬ ದಿನ ಆಗೋಗಿತ್ತು ಎಕ್ಸಿಬಿಷನ್ ಅನ್ನೋದು ಹೋಗಿ, ತುಂಬ ಅಂದರೆ ತುಂಬ ದಿನ ಆಗೋಗಿತ್ತು. ಹಾಕಿದ್ರು. ಮತ್ತು ಏನೋ ಬಟರ್ಫ್ಲೈ ಥೀಮು ಅಂತ ಏನೋ ಹೇಳ್ತಾಯಿದ್ರು, ಮಗು ಮಗುಗೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ. ಸಂಜೆ ಟೈಮು ಅವಳಿಗೆಲ್ಲೂ ಕರ್ಕೊಂಡು ಹೋಗೇ ಇರಲಿಲ್ಲ ಅಂತ.
ಬಂದ್ವಿ ಇಲ್ಲಿ, ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಸೊ ಅವಳು ಇಷ್ಟಪಡ್ತಾಯಿದ್ಲು ಅದನ್ನು, ಅಂಬ ಅಂದ್ಕೊಂಡು, ಅಂದರೆ ಯಾವುದೋ ಪ್ರಾಣಿ ಅಂದ್ಕೊಂಡು ಬಾ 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 ಅಂತ ಇದ್ಲು. ಸೊ ಆವಾಗ ಅನ್ನಿಸ್ತು, ಎಷ್ಟು ಬರೀ ಮಕ್ಕಳನ್ನೇ ಕರ್ಕೊಂಬಂದಿದ್ರು. ಅವಾಗ ನನಗೆ ಅದು ಪರ್ಸ್ನಲಿ ಫೀಲ್ ಆಯಿತು. ಅವಾಗೆಲ್ಲ ನನಗೆ ಮಗು ಇಲ್ಲದಾಗ ಮಗು ಮಕ್ಕಳನ್ನ ಎಷ್ಟೊಂದು ಮಕ್ಕಳನ್ನ ಕರ್ಕೊಂಬರ್ತಾರಲ್ಲಪ್ಪ ಇಲ್ಲಿಗೆ ಅಂತ ಅನ್ನಿಸ್ತಾ ಇತ್ತು. ಬಟ್ ನಮಗೆ ಪಾಪು ಆದಮೇಲೆ ನಾನು ಅಷ್ಟೇ, ಪಾಪು ನೋಡಲಿ ಪಾಪು ನೋಡಲಿ ಅಂತ ಕರ್ಕೊಂಡೋಗೋಣ, ಪಾಪು ಕರ್ಕೊಂಡೋಗೋಣ ಅಂತ ನಾನು ಅನ್ಕೊತಾ ಇದ್ದೆ. ಸೊ ಅದೆಲ್ಲ ನಮ್ಮ ಮಕ್ಕಳು ಅದನ್ನ ನೋಡಿ ಖುಷಿ ಪಡಲಿ ಅಂತ ನಮಗೆ ಮಗು ಆದಾಗಲೇ ಆ ಆ ಫೀಲಿಂಗ್ಸ್ ಎಲ್ಲ ಗೊತ್ತಾಗೋದು ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಕಷ್ಟ ಆದರೂ ಮಕ್ಕಳಿಗೆ ಇಲ್ಲೆಲ್ಲ ಕರ್ಕೊಂಬಂದು ಇಟ್ಕೊ ಇಟ್ಕೊಳ್ಳೋಕೆ ಒಂದೊಂದ್ಸಲಿ ಕಷ್ಟ ಆಗುತ್ತೆ ಮಕ್ಕಳಿಗೆ, ಹೆಂಗೆ ಕರ್ಕೊಂಬರ್ತಾರಪ್ಪ ಅಂತ ಅನ್ಕೋತಾ ಇದ್ದೆ. ಬಟ್ ಈಗ ನನಗೆ ಆ ಮಕ್ಕಳು ಅದನ್ನ ನೋಡಿ ಖುಷಿ ಪಡ್ತಾರಲ್ಲ, ಅದನ್ನು ನಾವು ನೋಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರುತ್ತಲ್ಲ. ಸೊ ಅದೆಲ್ಲ ಫೀಲಿಂಗ್ಸ್ ಅದು ನಂಗೆ ಹೇಳ್ಕೊಳಕ್ಕೆ ಬರ್ತಾಯಿಲ್ಲ, ಬಟ್ ಅದೆಲ್ಲ ಇವಾಗ ಅರ್ಥ ಆಗ್ತಿದೆ ನನಗೆ, ದೀಪುಗೆ ಎಲ್ಲ. ಸೊ ನೋಡ್ಬೋದು ನೀವು ಹಿಂದೆ ಮುಂದೆ ಎಷ್ಟು ಜನ ಮಕ್ಳಿಗೆ ಕರ್ಕೊಂಬಂದಿದ್ದಾರೆ ಅಂತ. ಸೊ ನಾವು ನೋಡೋದಕ್ಕಿಂತ ಮಕ್ಕಳು ನೋಡಿ ಖುಷಿ ಪಟ್ಟರೆ ತುಂಬ ಖುಷಿ ಆಗುತ್ತೆ. ಸೊ ಈ ಥರ ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ನಾನು, ಒಂದು ವೈಟ್ ಪ್ಯಾಂಟ್ ಹಾಗೆ ಒಂದು ಹುಡ್ಡೀಸು. ಇವಾಗ ಚಳಿ ಸ್ಟಾರ್ಟ್ ಆಗಿದೆ ಅಲ್ಲ, ಸೊ ನಾನು ಪಪ್ಪು ಇಬ್ಬರು ಕೂಡ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ಸೊ ನನಗೆ ಕೇಳೋದಾದರೆ ಓಕೆ ಓಕೆ ಇದೆ ಎಕ್ಸಿಬಿಷನ್, ಇನ್ನೂ ತುಂಬ ದಿನ ಇದೆ ಅನಿಸುತ್ತೆ ಫ್ರೀಡಮ್ ಪಾರ್ಕಲ್ಲಿ. ಒಂದ್ಸಲಿ ವಿಸಿಟ್ ಮಾಡಿ. ನಾನು ಅಷ್ಟೇ, ಆಮೇಲೆ ಏನೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆರಾಮಾಗಿ ನಮ್ಮ ಟೈಮ್ನ ಎಂಜಾಯ್ ಮಾಡಿಕೊಂಡು ಅದು ಇದು ತಿಂದ್ಕೊಂಡು ಸ್ವಲ್ಪ ಫೋಟೋಸ್ನ ತಕ್ಕೊಂಡು ಬಂದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಫೋಟೋಶೂಟ್ ಬಗ್ಗೆ ನಿಮಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಅವರ ಒಂದು ಪೇಜ್ನ ನಿಮಗೆ ಶೇರ್ ಮಾಡ್ತೀನಿ. ಬಾಯ್ ಬಾಯ್.